ಪಾದನೇ ಹದಿಮೂರು ಅಡಿಗೆ ಬರ್ತದೆ ಅಗಲ. ಸಿಂಹದ ಉಗುರು ಬರ್ತದಲ್ಲ, ಆ ಉಗುರೇ ನಾಲ್ಕೂವರೆಯಿಂದ ಐದು ಅಡಿ ಬರ್ತದೆ. ಸನಾತನ ಧರ್ಮನ ಬೆಳೆಸ್ಬೇಕು, ನಮ್ಮ ಧರ್ಮ ಉಳಿಸ್ಬೇಕು. ನಿಮ್ಮ ನಿಮ್ಮ ಕೈಲಾದಷ್ಟು ಸೇವೆ, ಆ ಒಂದು ಅಳಿಲು ಸೇವೆ, ನಿಮ್ಮದು ಒಂದು ಸೇವೆ, ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಮ್ಮದು ಒಂದು ಅಣು ಮಾತ್ರವಿರಲಿ, ನಮ್ಮದು ಒಂದು ಸೇವೆ ಇರಲಿ ಅಂತ ಒಂದು ಮನಸ್ಸಲ್ಲಿ ಆ ತಾಯಿನ ಮನಸ್ಸಲ್ಲಿ ನೆನೆಸ್ಕೊಂಡು ನಿಮ್ಮ ಕೈಲಾದಷ್ಟು ಸೇವೆ ಮಾಡ್ಬೋದು. ಆ ತಾಯಿ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ.
ವೀಕ್ಷಕರೇ, ನಾನು ಹಿಂದೆ ಇಷ್ಟು ತೆಂಗಿನಕಾಯಿಗಳು ಕಟ್ಟಿರೋದು, ಪೂರ್ಣ ತೆಂಗಿನಕಾಯಿಗಳನ್ನ ಕಟ್ಟಿರೋದನ್ನ ನೋಡ್ತಿದ್ದಾಗೆ ನಿಮ್ಮೆಲ್ಲರ ತಲೆಯಲ್ಲೂ ಒಂದು ಐಡಿಯಾ ಬಂದಿರುತ್ತೆ ನಾನು ಇವತ್ತು ಎಲ್ಲಿದ್ದೀನಿ ಅಂತ. ಹೌದು, ನಾನಿವತ್ತು ಬೆಂಗಳೂರು ಹೊಸಕೋಟೆ ಸಮೀಪ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನದಲ್ಲಿ ಇದ್ದೀನಿ. ನೀವೆಲ್ಲ ನೋಡ್ತಿದ್ದೀರಾ ಎಷ್ಟು ಜನ ಕಾಯಿ ಕಟ್ತಿದ್ದಾರೆ ಅಂಡ್ ಎಷ್ಟು ಜನ ಮೂವ್ ಆಗ್ತಿದ್ದಾರೆ ಅಂತ ಅನ್ಬಿಟ್ಟು. ಇಲ್ಲಿ ಕಾಯಿ ಕೇವಲ ಒಂಬತ್ತು ದಿನ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಮಕ್ಕಳ ಭಾಗ್ಯ ಇಲ್ದಿರೋರ್ಗೆ ಇಲ್ಲಿ ತೊಟ್ಲುನು ಕೂಡ ಕಟ್ಬೋದು. ನೋಡಿ, ಇಲ್ಲಿ ನೀವು ನೋಡ್ತಿದ್ದೀರಾ ಎಷ್ಟ್ ಜನ ತೊಟ್ಲು ಕಟ್ಟಿದ್ದಾರೆ ಅನ್ಬಿಟ್ಟು. ಅಂದ್ರೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಇಲ್ಲಿ ಬೇರೆ ಬೇರೆ ಮಂತ್ರ ಇದೆ, ಸರಿನಾ? ಆ ಮಂತ್ರಗಳನ್ನ ಹೇಳ್ತಾ ಹೋದ್ರೆ ಆ ಮಂತ್ರಗಳನ್ನ ಹೇಳ್ಕೊಂಡು ನಲವತ್ತೆಂಟು ಸುತ್ತು ಅಥವಾ ನೂರ ಎಂಟು ಸುತ್ತು, ಎಷ್ಟು ಸುತ್ತುಗಳನ್ನ ಹೇಳ್ತಾರೋ ಗುರುಗಳು ಅಷ್ಟು ನಾವು ಸುತ್ತಬೇಕಾಗುತ್ತೆ. ಮತ್ತೆ ಇನ್ನೊಂದು ಮೇನ್ ಆಗಿ ಏನಂತ ಹೇಳಿದ್ರೆ, ಈ ತೆಂಗಿನಕಾಯಿನ ಪೂರ್ಣವನ್ನ ನಾವು ಕೈಯಲ್ಲಿ ಇಟ್ಕೊಂಡಿರ್ತೀವಲ್ವಾ, ಇಟ್ಕೊಂಡಾಗ ನಾವು ಮೊಬೈಲ್ ಯೂಸ್ ಮಾಡೋದಾಗ್ಲಿ ಅಥವಾ ಬೇರೆಯವ್ರ ಹತ್ರ ಮಾತಾಡ್ಕೊಂಡು ಅಥವಾ ಮನ್ಸಲ್ಲಿ ನಾವು ಏಕಾಗ್ರತೆನ ಇಟ್ಕೊಂಡು ಮಾಡ್ಬೇಕಾಗುತ್ತೆ. ಏಕಾಗ್ರತೆ ಇಟ್ಕೊಳ್ದೆ ನಾವು ಯಾವುದೇ ಕೆಲ್ಸಗಳು ಮಾಡಿದ್ರು ಕೂಡ ಅದು ಫಲಿತಾಂಶ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಏಕಾಗ್ರತೆಯಿಂದ ದೇವ್ರನ್ನ ನೆನ್ಪಿಸ್ಕೊಂಡು ಅವ್ರು ಕೊಟ್ಟಿರುವಂತಹ ಮಂತ್ರನ ಹೇಳ್ಕೊಂಡು ಜಪ ಮಾಡ್ತಾ ಎಷ್ಟು ಬಾರಿ ನಾವು ಈ ದೇವ್ರ ಅವ್ರು ಹೇಳಿರ್ತಾರೋ ಅಷ್ಟು ಬಾರಿ ನಾವು ಸುತ್ತಬೇಕಾಗುತ್ತೆ. ಅಷ್ಟು ಸುತ್ತೋದ್ರಿಂದ, ಸುತ್ತಿ ಆ ಕಾಯಿ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ, ಒಳಗಡೆ ಹೋದಂಗ್ ಹೋದಂಗೆ ಆಲದ ಮರ ಸುತ್ತ ಎಷ್ಟು ಕಾಯಿಗಳಿದಾವೆ ಅಂದ್ರೆ ವೀಕ್ಷಕರೇ, ಹೇಳಕ್ ಅಸಾಧ್ಯ. ಇದನ್ನ ಎಣ್ಸಕ್ಕೆ ಆಗಲ್ಲ. ತಲೆಲಿರೋ ಕೂದ್ಲು ಹೆಂಗ್ ಎಣ್ಸಕ್ ಆಗಲ್ವಾ, ಇಲ್ಲಿರೋ ಕಾಯಿ ಕೂಡ ಎಣ್ಸಕ್ ಆಗಲ್ಲ, ಅಷ್ಟು ಕಾಯಿಗಳಿದಾವೆ. ಒಟ್ನಲ್ಲಿ ಏನಂತ ಅಂದ್ರೆ ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನದಲ್ಲಿ ಪೂರ್ಣ ಕಾಯಿ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥಗಳು ಪರಿಪೂರ್ಣವಾಗಿ ಈಡೇರುತ್ತೆ ಅನ್ನೋದು ಒಂದು ನಂಬಿಕೆ ಆಗಿದೆ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳ ಹತ್ರ. ಬನ್ನಿ, ಇಲ್ಲಿನ ಭಕ್ತಾದಿಗಳನ್ನ ಮಾತಾಡ್ಸೋಣ.
ನಮ್ದು ಮಂಜುಳಾ ಅಂತ, ನಾವು ಯಶವಂತಪುರ ಮತ್ತಿಕೆರೆ ಅಂತ ಬರ್ತಾ ಇದ್ದೀವಿ. ಇವಾಗ ಮೂರು ವಾರದಿಂದ ಬರ್ತಾ ಇದ್ದೀವಿ. ನಮಗೆ ಸ್ವಲ್ಪ ಇಲ್ಲಿ ಬಂದಮೇಲೆ ಮನೆ ಕಟ್ಟಬೇಕಂತ ಇದ್ದೀವಿ, ಬರೋ ತಿಂಗಳು ಕಟ್ಟೋಣ ಅಂತ ಇದಾಗಿದೆ, ಒಳ್ಳೇದಾಗಿದೆ ಒಟ್ಟಿನಲ್ಲಿ.
ನಾವೀಗ ತುಂಬ ಒಂದು ಹತ್ತು ವರ್ಷದಿಂದ ಅಂದ್ಕೊಂಡಿದ್ದೀವಿ, ಆಗಿಲ್ಲ. ಇವಾಗ ಬರೋ ತಿಂಗಳು ಕಟ್ಟೋಣ ಅಂತ ಫಿಕ್ಸೆಟ್ ಆಗಿದೆ.
ಸ್ನೇಹಿತರೆ, ನಾವು ಈ ಹಿಂದೆಯೇ ತೋರಿಸಿರುವಂತಹ ವಿಡಿಯೋದಲ್ಲಿ ಇನ್ನೂರ ಐವತ್ತೆರಡು ಅಡಿ ಎತ್ತರದ ಪ್ರತ್ಯಂಗಿರ ದೇವಿಯ ವಿಗ್ರಹವನ್ನು ಸ್ಥಾಪಿಸಲು ಅಡಿಪಾಯವನ್ನು ಹಾಕುತ್ತಿದ್ದರು. ಆದರೆ ಇದೀಗ ಅಮ್ಮನವರ ವಿಗ್ರಹಕ್ಕೆ ಅಡಿಪಾಯವನ್ನು ಮುಗಿಸಿ ಎರಡು ಅಂತಸ್ತಿನ ಮ್ಯೂಸಿಯಂ ಕೂಡ ನಿರ್ಮಿಸಲಾಗಿದೆ. ಇನ್ನು ಪ್ರತ್ಯಂಗಿರ ದೇವಿ ಎಂದರೇನೆ ಅತಿ ಭಯಂಕರಿಣಿ, ರೌದ್ರವತಾರಿಣಿ ಎಂದು ನಮಗೆಲ್ಲರಿಗೂ ತಿಳಿದಿರುವಂತಹ ಸಂಗತಿಯೇ. ಆದರೆ ಗುರುಗಳು ಅಮ್ಮನವರ ಇನ್ನೂರ ಐವತ್ತೆರಡು ಅಡಿ ಎತ್ತರದ ವಿಗ್ರಹವನ್ನು ಸ್ಥಾಪಿಸುತ್ತಿದ್ದಾರೆ. ಕೆಳಗಿನಿಂದ ನಿಂತು ನೋಡುತ್ತಿದ್ದರೆ ಆಕಾಶದ ಎತ್ತರಕ್ಕೆ ಅಮ್ಮನವರನ್ನು ನಾವು ಕಾಣಬಹುದಾಗಿದೆ. ಅಮ್ಮನವರ ಒಪ್ಪಿಗೆ ಇಲ್ಲದೆ ಈ ಕಾರ್ಯವು ನಡೆಯಲು ಅಸಾಧ್ಯ. ಯಾಕೆಂದರೆ ಊಹೆಗೂ ಮೀರಿದಂತಹ ಸಂಗತಿ ಇದಾಗಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಇಷ್ಟೊಂದು ಶಕ್ತಿಯನ್ನು ಪಡೆದು ಅಮ್ಮನವರ ಆಜ್ಞೆಯಂತೆ ಅಂದಿನಿಂದ ಇಂದಿನ ತನಕವೂ ಗುರುಗಳು ಪರಿಶ್ರಮವನ್ನು ಪಟ್ಟು ಅಮ್ಮನವರಿಗೆ ಸೇವೆಯನ್ನು ನಡೆಸುತ್ತಿದ್ದಾರೆ. ಈ ವಿಗ್ರಹದ ಮತ್ತಷ್ಟು ಮಾಹಿತಿಗಳನ್ನು ಗುರುಗಳ ಬಳಿಯೇ ಕೇಳಿ ತಿಳಿಯೋಣ ಬನ್ನಿ. ಈ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ರಾಮೋಜಿ ಗುರುಗಳು ನಮ್ಮೊಡನೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ಪುಣ್ಯಕ್ಷೇತ್ರದ ಇತಿಹಾಸ ಮತ್ತೆ ಇಷ್ಟು ದೊಡ್ಡದಾಗಿ ಪತ್ತೆಂಗೇರಿ ಅಮ್ಮನವ್ರದ್ದು ಸ್ಥಾಪನೆ ಕೂಡ ಒಂದು ಮುನ್ನಡಿನ ಬರ್ ಬರ್ದಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ಒಂದು ವರ್ಷದಿಂದ ನಾನು ನೋಡಿದಾಗ ಬರೀ ಫೌಂಡೇಶನ್ ಇತ್ತು, ಬಟ್ ಇವಾಗ ಕಟ್ಟೆತ್ತಿ ನೋಡ್ಬೇಕು ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಬನ್ನಿ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ.
ನಮಸ್ಕಾರಮ್ಮ.
ಆ ಗುರುಗಳೇ, ಕಾಟೇರಮ್ಮನ ದೇವಸ್ಥಾನದಲ್ಲಿ ಆ ಇಡೀ ಸನಾತನ ಧರ್ಮನೇ ಒಂದ್ಸಲಿ ತಿರುಗ್ ನೋಡ್ಬೇಕು, ನಂಬರ್ ಒನ್ ಪ್ಲೇಸಿಗೆ ಬರ್ಬೇಕು ನಮ್ ಕರ್ನಾಟಕ ಅಂತ ಅನ್ಬಿಟ್ಟು ನಾನು ಇದನ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ರಿ ಗುರುಗಳೇ. ಅದ್ರಲ್ಲಿ ಒಂದ್ ಫಿಫ್ಟಿ ಪರ್ಸೆಂಟ್ ಇವಾಗ ನೆರವೇರಿದೆ. ಅದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಮಾಡ್ತಿದ್ದೀನಿ ಅನ್ನೋದಕ್ಕಿಂತ ನಾವು ಮಾಡ್ತಿದ್ದೀರಿ ಅಂದರೆ ಇಲ್ಲಿ ನಾವು ಕಾಲಿಟ್ಟಾಗ ನಾನೊಬ್ಬನೇ, ನಾನೊಂದು ಝೀರೋ ಅಷ್ಟೇ.
ಹ್ಮ್ ಹ್ಮ್
ಈ ತಾಯಿಯ ಒಂದು ಸಂಕಲ್ಪ ಎಮ್ಮಂದೊಂದು ಇನ್ನೂರ ಐವತ್ತೆರಡು ಅಡಿ ತಾಯಿದೊಂದು ವಿಗ್ರಹ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಹೊತ್ಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದು. ಈ ಒಂದು ಕ್ಷೇತ್ರದಲ್ಲಿ ಆ ತಾ ನನ್ನ ತಾಯಿ ಆದಂಥ ಕ್ಷೇತ್ರದ ಮೂಲದೇವತೆ ಆದ ಆದಂಥ ಶ್ರೀ ಕಾಟೇರಮ್ಮ ದೇವಿಯ ಒಂದು ಆ ತಾಯಿ ಒಂದು ಅನುಗ್ರಹ, ಅವಳ ಆಶೀರ್ವಾದ, ಈ ಮಹಾಲಕ್ಷ್ಮಿಯ ಒಂದು ಪ್ರೇರಣೆ ಮೇಲೆ ಇಲ್ಲಿ ಒಂದು ತಾಯಿಯ ಒಂದು ವಿಗ್ರಹ ನಿರ್ಮಾಣ ಮಾಡಬೇಕಂತೇಳಿ ಸಂಕಲ್ಪ ಹೊತ್ಕೊಂಡು ಬಂದಿದ್ದು ಬಂದಿದ್ದು ಆವತ್ತಿನ ದಿನ ನನ್ನ ಹಿಂದೆ ಯಾರೂ ಇಲ್ಲ, ನಾನೊಬ್ಬ ಝೀರೋ ಅಷ್ಟೇ, ಯಾರು ಸಪೋರ್ಟ್ ಇಲ್ಲ, ಜೋಪಲ್ಲಿ ಹತ್ತು ಪೈಸಾ ಹತ್ತು ಪೈಸಾ ದುಡ್ಡಿರಲಿಲ್ಲ, ಒಬ್ಬ ಬಿಕಾರಿ ಅಂತ ತಿಳ್ಕೊಬೋದು. ಇವತ್ತು ನಿಮ್ಗೇನು ಕಾಣಿಸ್ತಾ ಐತೆ, ಇದು ಇದು ಡೆಮೋ ಮಾತ್ರ. ಇದು ಹನ್ನೊಂದು ಅಡಿ ನಿಮ್ಗೆ ಕಾಣಿಸ್ತಾ ಇರೋದು ಡೆಮೋ ಇದು. ಈ ಒಂದು ವಿಗ್ರಹ ಸೇಮ್ ಡಿಟೋ ಏನೈತೆ ಇದೇ ತರ ಪಕ್ಕದಲ್ಲಿ ಫೌಂಡೇಶನ್ ನಿಮಗೆ ಕರ್ಕೊಂಡು ಹೋಗ್ತೀನಿ ಇವಾಗ. ಅಲ್ಲಿ ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರ ಪ್ರತ್ಯಂಗಿರಾದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರುವಂಥದ್ದು. ಇದು ಇನ್ನು ಒಂದು ವರ್ಷಕ್ಕೆ ಲೋಕಾರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂಥದ್ದು. ಇದು ಲೋಕಾರ್ಪಣೆ ಆದ್ರೆ ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಸನಾತನ ಧರ್ಮದಲ್ಲಿ. ಎಷ್ಟೋ ಲಕ್ಷ ಕೋಟಿಗಳಿಗಿರೋರವ್ರೆ, ಎಷ್ಟೋ ಒಂದು ದಿನಕ್ಕೆ ಎಷ್ಟೋ ಕೋಟಿ ಸಂಪಾದನೆ ಮಾಡೋರವ್ರೆ. ಆದರೆ ಆ ತಾಯಿ ಒಂದು ವಿಶ್ವರೂಪ ಜಗತ್ತಿಗೆ ತೋರಿಸಂತ ಒಂದು ಅದೃಷ್ಟ, ಸದಾವಕಾಶ, ಒಂದು ಆಶ, ಅವಳೊಂದು ಅನುಗ್ರಹ ನಮ್ಮ ನಮಗೆ ಕೊಟ್ಟಿರೋಂಥದ್ದು, ಆ ತಾಯಿ ಆ ತಾಯಿ ಸೇವೆ ಮಾಡೋಂಥದ್ದು ನಮ್ಮ ಪುಣ್ಯ ಅಂತ ತಿಳ್ಕೊಳ್ತೀನಿ. ಈ ಒಂದು ಮಹತ್ ಕಾರ್ಯ ಇನ್ನು ಒಂದು ವರ್ಷಕ್ಕೆ ಲೋಕಾರ್ಪಣೆ ಮಾಡೋಂಥದ್ದು. ಇದು ಏನಾಯ್ತೋ, ಈ ಅಮ್ಮನ ವಾಹನ ಬಂದ್ಬಿಟ್ಟು ಸಿಂಹ ಏನ್ ಕಾಣಿಸ್ತೈತಿ, ಈ ಸಿಂಹ ನೂರ ಎಪ್ಪತ್ತೈದು ಅಡಿ ಬರ್ತದೆ ಅಡ್ಡಗಲ. ಈ ಒಂದು ಸಿಂಹ, ಸಿಂಹದ ಎತ್ತರ ಬಂದ್ಬಿಟ್ಟು ನೂರ ಐವತ್ತೊಂದು ಅಡಿ. ಸಿಂಹದ ಎತ್ತರ ನೂರ ಐವತ್ತೊಂದು ಅಡಿ, ಅಡ್ಡಗಲ ನೂರ ಎಪ್ಪತ್ತೈದು ಅಡಿ ಬರುತ್ತೆ ಸಿಂಹನೇ. ಅದು ಊಹೆ ಮಾಡಿ, ಊಹೆಗೆ ಸಹಿತ ಸಿಗಲ್ಲ. ಆ ಆ ಸಿಂಹದ ಮೇಲೆ ತಾಯಿ ಕೂತಿರುವಂಥದ್ದು. ತಾಯಿ ಹೆಬ್ಬೆರಳಿಂದ ನಾಗಾಭರಣ ತನಕ ಇನ್ನೂರ ಐವತ್ತೆರಡು ಅಡಿ ಬರ್ತದೆ. ಇದು ನಮ್ಮ ಕನ್ನಡಿಗರು ಮಾಡಿರುವಂತ ಕನ್ನಡಿಗರು ಮಾಡಿರುವಂತ ಪುಣ್ಯನೇ ಅಂತ ತಿಳ್ಕೊಬೋದು. ನಮ್ಮ ಕರ್ನಾಟಕದಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತಾಯಿಯ ಒಂದು ವಿಶ್ವರೂಪ ತಲೆ ಎತ್ತೈತಂದ್ರೆ ಇದು ನಮ್ಮ ಕನ್ನಡಿಗರು ಕನ್ನಡಿಗರು ಹೆಮ್ಮೆ ಪಡುವಂತ ವಿಚಾರ. ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸೋದಕ್ಕೆ ಈ ಒಂದು ತಾಯಿಯ ಒಂದು ವಿಶ್ವರೂಪನೇ ಹೇಳ್ಕೊಬೋದು ನಾವು. ಯಾಕಂದ್ರೆ ಈ ತಾಯಿಯ ಒಂದು ಸೇವೆ, ಅವಳ ಒಂದು ಪೂಜೆ ಪುನಸ್ಕಾರ ಮಾಡೋಂಥವ್ರು ಮಾಡ್ಬೇ ಮಾಡ್ಬೇಕಾದ್ರೆ ಗುಂಡಿಗೆ ಬೇಕು, ಅವಳು ಪೂಜೆ ಮಾಡ್ಬೇಕಂದ್ರೆ ಗುಂಡಿಗೆ ಬೇಕು. ಅಂಥದ್ದು ಆ ತಾಯಿಯ ಒಂದು ಇಷ್ಟು ದೊಡ್ಡ ಮಟ್ಟವಾದಂಥ ಒಂದು ವಿಗ್ರಹ ನಿರ್ಮಾಣವಾಗ್ತೈತಂದ್ರೆ ಅದು ಹೇಳೋದಕ್ಕೆ ಸಾಧ್ಯವಿಲ್ಲ ಬಿಡಿ. ನೀವು ನನ್ನ ನಾನೇನೋ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಂಬಿಡ್ರೆ, ನೀವು ಯಾರನ್ನ ನಿಮಗೆ ಗೊತ್ತಿರೋಂಥ ಒಂದು ಪಾಂಡಿತ್ಯರನ್ನ ಯಾರನ್ನ ಕೇಳಿ, ಇಂಥ ಒಂದು ಪ್ರತ್ಯಂಗಿರ ದೇವಿ ಅಂದ್ರೇನೆ ಅವರೇ ಭಯ ಪಡ್ತಾರೆ ಅಂತ ಒಂದು ಶಕ್ತಿ ಉಳ್ಳಂಥ ಶಕ್ತಿ ದೇವತೆ ಅವಳು. ಇಂಥ ಮಹತ್ ಕಾರ್ಯಕ್ಕೆ ಈ ಒಂದು ವಿಶ್ವರೂಪ ಜಗತ್ತಿಗೆ ತೋರಿಸಂತ ಈ ಮಹತ್ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಸಹಿತ ತಮ್ಮ ಕೈಲಾದಷ್ಟು ಸೇವೆ, ಒಂದು ಹಳಿಲು ಸೇವೆ. ತಾಯಿ ಮಗುಗೆ ಜನ್ಮ ಕೊಡ್ತಾಳೆ ಅಂತ ಒಂದು ತಾಯಿಗೆ ಒಂದು ನಾವು ಒಂದು ಅವಳೊಂದು ರೂಪನ ಜಗತ್ತಿಗೆ ತೋರಿಸ್ತಾ ಇದೀರಂದ್ರೆ ನಮ್ಮಂತ ಪುಣ್ಯವಂತರು ಧನ್ಯವಂತರು ಈ ಜಗತ್ತಿನಲ್ಲಿ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಮಹತ್ ಕಾರ್ಯದಲ್ಲಿ ನಿಮ್ಮದು ಒಂದು ಒಂದು ಅಣು ಒಂದು ಅಣು ಮಾತ್ರ ಕೂತ್ಕೊಳ್ಳಿ ಸಾಕು. ಅವಳ ಅನುಗ್ರಹ ಆಶೀರ್ವಾದ ನಿಮ್ಮ ಕುಟುಂಬ ಈ ಭೂಮಿಯಲ್ಲಿ ಇರೋ ತನಕ ಇರುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ಅವಳ ಅನುಗ್ರಹ ಸಿಗಬೇಕು, ಅವಳ ಆಶೀರ್ವಾದ ಸಿಗಬೇಕು. ಮುಂದಿನ ದಿನಗಳಲ್ಲಿ ನಡೆಯುವಂತ ಒಂದು ವಿಪತ್ ಕಾರ್ಯಗಳನ್ನ ತಡೆಯೋದಕ್ಕೆ ಇಂಥ ಒಂದು ಶಕ್ತಿ ದೇವತೆಗಳು ಉದ್ಭವ ಆಗ್ಬೇಕು. ನಮ್ಮ ಕರ್ನಾಟಕ ಒಂದು ಶಕ್ತಿಪೀಠವಾಗಿ ರೂಪುಗೊಳ್ಳಬೇಕು ಅನ್ನೋದೇ ನಮ್ಮ ಆಸೆ. ನಮ್ಮ ಆಸೆಗೆ ನೀವು ಸಹಿತ ಕೈ ಜೋಡಿಸಿ. ಒಂದು ಸ್ಕ್ವೇರ್ ಫೀಟ್ಗೆ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರು ರೂಪಾಯಿ ಖರ್ಚಾಗುತ್ತೆ. ನಾವು ಲಕ್ಷ ಲಕ್ಷ ಕೊಡ್ಬೇಕು ಕೊಡ್ಬೇಕು ಅನ್ನೋದಿಲ್ಲ ಇದಕ್ಕೆ, ಇಲ್ಲ ಸಾವಿರದ ಎಂಟುನೂರು ರೂಪಾಯಿನೇ ಕೊಡ್ಬೇಕು ಅನ್ನೋದಿಲ್ಲ. ನೀವು ನೂರು ರೂಪಾಯಿ ಕೊಟ್ಟರು ತಗೊಂತೀರಿ, ಒಂದು ರೂಪಾಯಿ ಕೊಟ್ಟರು ತಗೊಂತೀರಿ, ನಿಮ್ಮ ಮೆಟೀರಿಯಲ್ ರೂಪದಲ್ಲಿ ಮೆಟೀರಿಯಲ್ ತಂದು ಕೊಟ್ಟರು ಸಹಿತ ತಗೊಂತೀರಿ. ನೀವೇನು ಕೊಟ್ಟರು ಸಹಿತ ಎರಡು ಕೈ ಚಾಚಿ ತಗೊಂತೀನಿ.
ಆದ್ರೆ ಗುರುಗಳೇ, ನೀವು ಇಷ್ಟೊಂದು ಅಂದ್ರೆ ಜನ ಒಂದ್ ರೂಪಾಯಿ ತಂದ್ಕೊಟ್ರು ಕೂಡ ನಾವು ತಗೊಂತೀವಿ ಅಂತ ಹೇಳ್ತಿದ್ದೀರಾ.
ಆ ತಾಯಿ
ಆದ್ರೆ ಎಷ್ಟೊಂದ್ ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ನೆಗೆಟಿವ್ ಆಗಿ ಅಲ್ಲಿ ಬರೀ ದುಡ್ಡು ಮಾಡಿ ದುಡ್ಡು ಮಾಡಿ ಅವ್ರು ಇಟ್ಕೊಂತಿದ್ದಾರೆ, ದೇವಸ್ಥಾನ ಅಭಿವೃದ್ಧಿ ಏನಿದೆ ಅಂತ ಹೇಳ್ತಾರೆ. ಅಂತವ್ರಿಗೆ ಏನ್ ಹೇಳ್ತೀರಾ ಗುರುಗಳ?
ಅಂಥವ್ರು ಒಂದ್ಸಾರಿ ಕ್ಷೇತ್ರಕ್ಕೆ ಬರ್ಬೇಕಮ್ಮ.
ಹೌದು.
ಈಗ ಇಲ್ಲಿ ಏನ್ ನಡೀತಾ ಇತ್ತು ಅನ್ನೋದು ನನಗ್ ಗೊತ್ತು, ಇಲ್ಲಿ ಬರೋರ್ಗ್ ಗೊತ್ತು.
ಹ್ಮ್
ಎಲ್ಲೋ ಕುತ್ಕೊಂಡು ಫೋನಲ್ಲಿ ಒಂದು ಕಮೆಂಟ್ ಹಾಕೋನ್ಗೆ ಏನ್ ಗೊತ್ತು?
ಹ್ಮ್
ಅವ್ರ ಮನೆಗೆ ಒಂದು ಕೆಜಿ ಅಕ್ಕಿ ತಗೊಂಡೋದ್ರೆ ಆ ಅಕ್ಕಿ ಏನ್ ದುಡ್ಡು ಕೊಡ್ಬೇಕಾಗುತ್ತೆ, ದುಡ್ಡು ಕೊಡ್ಬೇಕು ಅನ್ನೋದು ಆ ಬೆಲೆ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ಮನೆ ಕುತ್ಕೊಂಡು ಒಂದು ಕಮೆಂಟ್ ಹಾಕೋದಲ್ಲ. ಈ ಒಂದು ತಾಯಿಯ ಒಂದು ವಿಶ್ವರೂಪ ಜಗತ್ತಿಗೆ ಕಾಣಿಸ್ಬಿಟ್ರೆ ಪ್ರಪಂಚದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಆವತ್ತಿನ ದಿನ ಆವತ್ತಿನ ದಿನ ನಮ್ಮ ಪ್ರತಿಯೊಬ್ಬ ಕನ್ನಡಿಗನೂ ಸಹಿತ ಎದೆ ತಟ್ಕೊಂಡು ಹೇಳ್ಬೋದು, ನಮ್ಮ ನಮ್ಮ ಒಂದು ಕರ್ನಾಟಕದ ಒಂದು ಶಕ್ತಿಪೀಠ ಐತೆ, ನಮ್ಮನ್ನು ಕಾಪಾಡೋದಕ್ಕೆ ನನ್ನ ತಾಯಿ ಅವಳೆ ಅಂತ ತಿಳ್ಕೊಬೋದು ಅವರು.
ಖಂಡಿತ. ಹೌದು
ಇಲ್ಲಿ ನಡೆಯುವಂತ ನಿತ್ಯ ಅನ್ನದಾಸೋಹ ಆಗಿರ್ಬೋದು, ಗೋಶಾಲೆ ಆಗಿರ್ಬೋದು, ನಡೆಯುವಂಥ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ನೀವು ಕಾಣಿಸ್ತಾ ಇರ್ಬೋದು. ಬೆಟ್ಟಗಳ ತರ ಐತೆ materials, M sand, steel steel ಟನ್ಗಳು ಟನ್ಗಳು ಸುಮಾರು ಅಂದ್ರೆ ಇನ್ನೂರೈವತ್ತು ಮುನ್ನೂರು ಟನ್ ಸ್ಟಾಕ್ ಐತೆ ಸ್ಟೀಲು.
ಹೌದು ಗುರುಗಳ. ಹ್ಮ್
ಇವಾಗ ಅದಕ್ಕೆ ಬಿದ್ದಿರೋಂಥ ಸ್ಟೀಲ್ ಹೆಚ್ಚು ಕಮ್ಮಿ ಸಾವಿರದ ಎಂಟುನೂರು ಟನ್ ಬಿದ್ದೈತೆ ಸ್ಟೀಲು. ಇವಿ
ಇವಾಗ ಏನ್ ಕಟ್ಟಿಸ್ತಿದೆ ಗುರುಗಳೇ, ಅದ್ರ ಮೇಲೆ ಇನ್ನೂರ ಐವತ್ತೆರಡು ಅಡಿ ಬರುತ್ತಾ?
ಇವಾಗ ಇವಾಗ ಏನಾಯ್ತೋ ಅದು ಎರಡು ಫ್ಲೋರ್ ಎರಡು ಫ್ಲೋರ್ ಬಂದ್ಬಿಟ್ಟು ಮ್ಯೂಸಿಯಂ ಬರುತ್ತೆ, ಅದ್ರ ಮೇಲೆ ಅದ್ರ ಮೇಲೆ ಇನ್ನೂರ ಐವತ್ತು ಅಡಿ ಬರೋದು.
ಓಕೆ.
ಕರ್ಕೊಂಡು ಹೋಗ್ತೀನಿ ನಿಮಗೆ ಅಲ್ಲಿ ಒಂದು ಸಿಂಹದ ಕಾಲು ಎಷ್ಟಾಗಲ ಬರುತ್ತೆ ಅನ್ನೋದು ನಿಮಗೆ ನಿಮಗೆ ಗೊತ್ತಾಗುತ್ತಲ್ಲಿ.
ಹಾ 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 ಗುರುಗಳೇ, ಎರಡ್ ಫ್ಲೋರ್ ಮೇಲೆ ಹತ್ ಬಂದ್ವಿ, ಇಲ್ಲಿ ಏನ್ ನಡೀತಿದೆ ಗುರುಗಳೇ ಇವಾಗ?
ಮಾ ನಿಮಗೆ ಹೇಳ್ದಲ್ಲ ಅಲ್ಲಿ ನಿಮಗೆ ಸ್ಟ್ಯಾಚ್ಯೂ ತೋರಿಸ್ನಲ್ಲ ಅಮ್ಮಂದು ಡೆಮೋ, ಸಿಂಹದ ಕಾಲಿದು, ಸಿಂಹದ ಕಾಲು ಪಾದ, ಈ ಏನು ಪಾದ ಬರುತ್ತೋ ಪಾದ ಮಾತ್ರ ಇದು.
ಹ್ಮ್ ಹಾ ಹಾ ಬರೀ ಪಾದ. ಹಾ
ಹದಿಮೂರು ಅಡಿ ಬರ್ತದೆ ಪಾದ ಅಗಲ, ಪಾದನೇ ಹದಿಮೂರು ಅಡಿಗೆ ಬರ್ತದೆ ಅಗಲ.
ಓ
ಪಾದದಿಂದ ಮುಂದೆ ಇನ್ನ ಐದು ಅಡಿ ಬರುತ್ತೆ. ಅಮ್ಮ ಕೋರೆ ಬ ಉಗುರು ಬರ್ತದಲ್ಲ, ಸಿಂಹದ ಉಗುರು ಬರ್ತದಲ್ಲ, ಆ ಉಗುರೇ ನಾಲ್ಕೂವರೆಯಿಂದ ಐದು ಅಡಿ ಬರ್ತದೆ ಉಗುರು.
ಹಾ ಹಾ ಕಾಲುಗ್ರು
ಇದು ಪಾದ ಮಾತ್ರ, ಪಾದ ಹದಿಮೂರು ಅಡಿ ಬರ್ತದೆ ಅಗಲ, ಒಂದು ಪಾದ ಹದಿಮೂರು ಅಡಿ ಬರ್ತದೆ.
ತುಂಬಾ ದೊಡ್ಡದು, ನಾವ್ ಅನ್ಕೊಳಕ್ಕೆ ಆಗಲ್ಲ.
ದೊಡ್ಡದಲ್ಲ, ಪ್ರಪಂಚದಲ್ಲೆಲ್ಲೂ ಇಲ್ಲ ಇದು, ಪ್ರಪಂಚದಲ್ಲೇ ಎಲ್ಲೂ ಇಲ್ಲ.
ಹೌದು.
ಚಾಲೆಂಜ್ ಮಾಡ್ತೀನಿ, ನೀವು ಯಾವ ಗೂಗಲ್ ಅಲ್ಲಿ ಚೆಕ್ ಮಾಡ್ಕೊಡ್ರಿ, ನೀವೇನೆಲ್ಲ ಚೆಕ್ ಮಾಡ್ಕೊಡ್ರಿ, ಚಾಲೆಂಜ್ ಪ್ರತಿಯೊಬ್ಬರಿಗೂ ಚಾಲೆಂಜ್.
ಹ್ಮ್ ಖಂಡಿತ ಇಲ್ಲ ಗುರುಗಳೇ. ಹ್ಮ್ ಹ್ಮ್
ಎಲ್ಲೂ ಇಲ್ಲ, ಇಡೀ ಜಗತ್ತಿನ ಎಲ್ಲೂ ಇಲ್ಲ. ಅದು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನಿರ್ಮಾಣ ಆಗ್ತಾರಂಥದ್ದು.
ಹ್ಮ್ ಹ್ಮ್
ಇದು ಲೋಕಾರ್ಪಣೆ ಆಗ್ಬಿಟ್ರೆ ಪ್ರಪಂಚಕ್ಕೆ ಹೆಸರುವಾಸಿ ಆಗುತ್ತೆ ಕರ್ನಾಟಕ. ಇಂಥ ಮಹತ್ ಕಾರ್ಯಕ್ಕೆ ಎಂತದ್ದು ಎಂತೆಂಥದ್ದಕ್ಕೋ ಸಪೋರ್ಟ್ ಮಾಡ್ತಾರೆ ಜನ ಹೋಗ್ಬಿಟ್ಟು.
ಹೌದು.
ಇಂಥ ಮಹತ್ ಕಾರ್ಯಕ್ಕೆ ಸಪೋರ್ಟ್ ಮಾಡಬೇಕು, ಇಂಥದ್ರಲ್ಲಿ ಕೈ ಜೋಡಿಸ್ಬೇಕು, ನಮ್ಮ ಸನಾತನ ಧರ್ಮನ ಬೆಳೆಸ್ಬೇಕು, ನಮ್ಮ ಧರ್ಮ ಉಳಿಸ್ಬೇಕು, ಅಂಥದ್ರಲ್ಲಿ ಬ ಅಂಥದ್ರಲ್ಲಿ ಜನ ಸಪೋರ್ಟ್ ಕೊಡ್ಬೇಕು.
ಖಂಡಿತ ಗುರು.
ಇಂಥದ್ರಲ್ಲಿ ಕಣ್ಣಾರೆ ನೋಡ್ಬಿಟ್ಟು ಬಂದ್ ಮಾಡ್ಲಿ, ಯಾವುದಕ್ಕೂ ಕಣ್ಮುಚ್ಚಿ ಮಾಡಬಾರ್ದು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಇಲ್ಲಿ ಏನೇನ್ ಮಾಡ್ತಾವ್ರೆ ಅನ್ನೋದು ಪ್ರತಿಯೊಂದನ್ನು ನೋಡಿ ಅವರು ಆ ತಾಯಿ ಒಂದು ಸೇವೆ ಮಾಡ್ಲಿ ಬಂದು.
ಹ್ಮ್ ಹ್ಮ್ ಹ್ಮ್
ಊಹೆ ಮಾಡಿ ಪಾದನೇ ಹದಿಮೂರು ಅಡಿ ಅಗಲ ಅಂದ್ರೆ ಆ ವಿಗ್ರಹ, ಆ ಸ್ಟ್ಯಾಚು ಯಾವ ಹತ್ತಿರಕ್ಕೆ ಹೋಗುತ್ತೆ, ಸಿಂಹದ ಸಿಂಹ ಯಾವ ಹತ್ತಿರಕ್ಕೆ ಹೋಗುತ್ತೆ ಅಂತ ಯೋಚನೆ ಮಾಡಿ.
ಹೌದು. ಆಕಾಶದ ಹತ್ರ ನೋಡ್ದಂಗ ಅನ್ಸುತ್ತೆ ಗುರುಗಳೇ.
ಇನ್ನೂರ ಐವತ್ತು ಅಡಿ ಬರುತ್ತೆ ವಿಗ್ರಹ, ಅಮ್ಮನ ಕುತ್ಕೊಂಡು ಅಮ್ಮನ ವಿಗ್ರಹ.
ಹ್ಮ್
ಸಿಂಹನೇ ನೂರ ಐವತ್ತೊಂದು ಅಡಿ ಬರ್ತದೆ ಉದ್ದ ಹೈಟು, ಅಡ್ ಅಡ್ಡಗಳ ಎಪ್ಪತ್ತೈದು ಅಡಿ ಬರುತ್ತೆ.
ಹ್ಮ್ ಹ್ಮ್
ಇದು ಸಿಂಹದ ಮುಂದೆ ಮುಂದೆ ಕಾಲು, ಇವೆರಡು ಮುಂದೆ, ಆ ಕಾಲು ಈ ಕಾಲು ಮುಂದೆ, ಇದು ಆ ಕಡೆ ಹಿಂದೆ, ಆ ಕಡೆ ಹಿಂದೆ ಕಾಲುಗಳು ಬರ್ತದೆ.
ಹಾ ಹಾ
ಅದು ಆ ಸಿಂಹದ ಬೆನ್ನು ಬರ್ತದೆ, ಅದು ಮೈ, ಹಾ ಅದು ಮೈ ಆ ಮೇಲೆ ಫ್ಲೋರ್ಗೆ ಹೋಗ್ಬಿಟ್ಟು ಆಚ ಅಟ್ಯಾಚ್ ಆಗುತ್ತೆ ಈ ಕಾಲುಗಳು ಹೋಗ್ಬಿಟ್ಟು.
ನೆಕ್ಸ್ಟ್ ಫ್ಲೋರ್ ಏನಿದೆ ಅದು. ಹಾ, ಅಂದ್ರೆ ಸಿಂಹನೇ ಅಷ್ಟು ಬರುತ್ತೆ
ಸಿಂಹ ಅದು ಹೊಟ್ಟೆಯಿಂದ ಕೆಳಗಡೆ, ಅದ್ರ ಮೇಲೆ ಇನ್ನು ಮೂರು ಫ್ಲೋರ್ ಹೋಗುತ್ತೆ.
ಹೊಟ್ಟೆಯಿಂದ ಕೆಳಗೆ.
ಬೆನ್ನ ಮೇಲೆ ಕುತ್ಕೊಳೋದಕ್ಕೆ ಬೆನ್ನಿಗೆ ಅಲ್ಲಿ ಆರು ಫ್ಲೋರು, ಸಿಂಹನೇ ಆರು ಫ್ಲೋ ಆರು ಫ್ಲೋರ್ ಇರ್ತದೆ.
ಹಾ ಹಾ ಆರು ಫ್ಲೋರ್. ಹ್ಮ್
ಊಹೆಗೆ ಸಿಗಲ್ಲ ಇವೆಲ್ಲ.
ಹೌದು ಗುರುಗಳ, ಕಲ್ಪನೆ ಮಾಡ್ಕೊಳ್ಳೋದಿಕ್ಕೂ ಆಗಲ್ಲ ಅಷ್ಟು.
ಅಲ್ಲ, ನೀವು ಸ್ಟಾರ್ಟಿಂಗ್ ಇಂದ ಬಂದಿದ್ರ ಇಲ್ಲಿ, ನೀವು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಯಾವ ತರ ಇತ್ತು, ಇವತ್ತು ಯಾವ ತರ ಐತೆ ಕ್ಷೇತ್ರ, ಯಾವ ಮಟ್ಟಕ್ಕೆ ಐತೆ ಕ್ಷೇತ್ರ ಅನ್ನೋದು ಪ್ರತಿಯೊಬ್ಬರು ಸಹಿತ ನೋಡ್ಬೇಕು.
ಹೌದೌದು ಹೌದು,
ಎಲ್ಲೋ ಕುತ್ಕೊಂಡು ಏನೋ ಮಾತಾಡೋದು ಅವೆಲ್ಲ ಅವಿವೇಕಿಗಳು ಮಾಡೋಂಥ ಕೆಲಸ.
ಖಂಡಿತ ನಿಜ ಗುರುಗಳೇ.
ಇದು ಕಣ್ಣಾರೆ ನೋ ಕಣ್ಣು ಮುಂದೆ ಕಾಣಿಸಂತ ಸತ್ಯಗಳಿವೆಲ್ಲ.
ಹೌದು
ಇದನ್ನ ನೋಡಿದ್ರೆ ಗೊತ್ತಾಗೋದು ಇದು ಏನು ಬಲ, ಇದ್ರ ಇದ್ರ ಪವರ್ ಏನೋ ಗೊತ್ತಾಗೋದು.
ಹೌದು ಗುರುಗಳೇ, ಇನ್ನೊಂದು ವರ್ಷದಲ್ಲಿ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗುತ್ತೆ
ಪ್ರತಿ ಇನ್ನು ಇನ್ನ ಇನ್ನು ಮೂರು ತಿಂಗಳಿಗೆ ಸಿಂಹ ಕಾಣಿಸ್ಬಿಡ್ತದೆ.
ಸಿಂಹ ಕಾಣಿಸುತ್ತೆ ಇನ್ ಮೂರ್ ತಿಂಗಳು.
ಸಿಂಹ ರಪ್ ಕಾಣಿಸ್ಬಿಡ್ತದೆ. ಸಿಂಹ ಇನ್ನು ಮೂರು ತಿಂಗಳಿಗೆ ಸಿಂಹ ಕಾಣಿಸ್ಬಿಡ್ತದೆ. ಇನ್ನು ಒಂದು ವರ್ಷಕ್ಕೆ ಲೋಕಾರ್ಪಣೆ ಮಾಡ್ಬೇಕನ್ನೋ ಸಂಕಲ್ಪದ ಮೇಲೆ ಮಾಡ್ತಾರಂಥದ್ದು.
ಸ್ಟಾರ್ಟ್ ಆಗಿ ಆಯ್ತಲ್ಲ ಗುರುಗಳೇ, ಒಂದೂವರೆ ಎರಡು ವರ್ಷ, ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ ಆಯ್ತಮ್ಮ, ಒಂದೂವರೆ ವರ್ಷ ಆಯ್ತು. ಡೇ ಅಂಡ್ ನೈಟ್ ಕೆಲಸ ಮಾಡ್ತಾವ್ರೆ. ಈ ಇದಕ್ಕೆ ಇದು ಸುಮಾರು ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು, ಭೂಮಿ ಒಳಗಡೆ ನಲವತ್ತಡಿಯಿಂದ ಫೌಂಡೇಶನ್ ಬರ್ತಾ ಇರೋದು.
ಹೌದು ಗುರುಗಳೇ.
ಪ್ರತಿಯೊಂದು ಸಹಿತ ನಮ್ಮ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಕೊಡುವಂಥ ಭಿಕ್ಷೆಯಿಂದ ಏನೊಂದು ನೂರೈವತ್ತು ರೂಪಾಯಿ ಕಾಯಿ ತಗೊಂತಾರೆ, ಅದನ್ನ ಒಂದು ದೇಣಿಗೆ ಮುಖಾಂತರ ಸ್ಟಾಕ್ ಮಾಡಿ ಇದು ಶೇಖರಣೆ ಮಾಡಿ ಮಾಡ್ತಾರಂಥದ್ದು.
ಅನ್ನದಾಸೋಹ ಪ್ರತಿದಿನ?
ಪ್ರತಿದಿನ ಟ್ವೆಂಟಿ ಫೋರ್ ಅವರ್ ಊಟ ಇರ್ತದೆ.
ಹಾ,
ಅರ್ಧ ರಾತ್ರಿಯಲ್ಲಿ ಬಂದ್ರೆ ದಾಸೋಹ ಇರುತ್ತೆ, ದಾಸೋಹ ಇರುತ್ತೆ.
ಅರ್ಧ ರಾತ್ರಿ ಬಂದ್ರೆ ದಾಸೋಹ ಇರುತ್ತೆ. ಈಗ ಅಮಾವಾಸ್ಯೆ ಹುಣ್ಣಿಮೆಲಿ ಏನೇನೆಲ್ಲ ಪೂಜೆ ಇರುತ್ತೆ ಗುರುಗಳೇ?
ಪ್ರತಿ ಅಮಾವಾಸ್ಯೆಗೂ ಪ್ರತ್ಯಂಗಿರಿ ಯಾಗ ಇರುತ್ತೆ, ವಾಗ್ದಾನ ಇರುತ್ತೆ. ಪ್ರತಿ ಹುಣ್ಣಿಮೆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಕುಬೇರ ಹೋಮ ಇರುತ್ತೆ, ವಾಗ್ದಾನ ಇರುತ್ತೆ, ತೀರ್ಥ ಸ್ನಾನ ಇರುತ್ತೆ.
ಹ್ಮ್ ಹ್ಮ್
ಸಂಜೆ ನಾಲ್ಕು ಗಂಟೆಗೆ ವಾರಾಹಿ ದಂಡಿನಿ ಯಾಗ ಇರುತ್ತೆ.
ಹ್ಮ್ ಹ್ಮ್
ಪ್ರತಿ ತಿಂಗಳ ತಿಂಗಳ ಆಶ್ಲೇಷ ನಕ್ಷತ್ರ ನಕ್ಷತ್ರದಲ್ಲಿ ಇದು ಗಿರಿಜಾ ಕಲ್ಯಾಣೋತ್ಸವ ಇರುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದು ಲೋಕ ಕಲ್ಯಾಣಾರ್ಥವಾಗಿ ನಡೆಯುವಂಥದ್ದಿಲ್ಲಿ ಪದ್ಧತಿ ಪ್ರಕಾರ ನಮ್ಮ ಸನಾತನ ಧರ್ಮನ ಅಳವಡಿಕೆ ಮಾಡಿಕೊಂಡು ಪದ್ಧತಿ ಪ್ರಕಾರ ಮಾಡ್ತಾರಂಥದ್ದು ಪ್ರತಿಯೊಂದು ಇಲ್ಲಿ. ಪ್ರತಿಯೊಂದು ಆ ತಾಯಿಯ ಒಂದು ಅನುಗ್ರಹದ ಮೇಲೆ ಒಂದು ಪದ್ಧತಿ ಪ್ರಕಾರ ಮಾಡ್ತಾರಂಥದ್ದು.
ಅಂದ್ರೆ ಇವಾಗ ಜನಗಳಿಗೆ ಮೊದ್ಲು ಬರೋದಕ್ಕೆ ತುಂಬಾ ಕಷ್ಟ ಇತ್ತು ಕಂಬಳಿಪುರ ಅಂದ್ರೆ, ಇವಾಗ ಬಸ್ ಸೌಕರ್ಯಗಳು ಕೂಡ ಇದೆ. ದಿನಕ್ಕೆ ಎಷ್ಟು ಬಸ್ ಓಡಾಡುತ್ತೆ ಹೇಗೆ ಗುರುಗಳೇ?
ಪ್ರತಿ ಐದು ನಿಮಿಷಕ್ಕೊಂದು ಬಸ್ ಬರುತ್ತೆ.
ಹ್ಮ್
ಬೆಳಗ್ಗೆ ನಾಲ್ಕು ಗಂಟೆಯಿಂದ ಸಂಜೆ ಹನ್ನೆರಡರ ತನಕ ಬಸ್ ಓಡಾಡ್ತಾ ಇರ್ತದೆ. ಪ್ರತಿ ಐದು ನಿಮಿಷಕ್ಕೊಂದು ಬಸ್ ಇರುತ್ತೆ.
ಇಲ್ಲಿ ಬಂದು ಉಳ್ಕೊಬೇಕು ಅನ್ನೋರು
ಎಲ್ಲಾ ತರದ ವ್ಯವಸ್ಥೆನೂ ಇರುತ್ತೆ. ಅವ್ರ ಊಟದ ವ್ಯವಸ್ಥೆ, ಬೆಳ್ಸಿಟ್ಟು, ಚಾಪೆ ಪ್ರತಿ ಒಂದು ಇರುತ್ತೆ.
ಪ್ರತಿಯೊಂದು ಕೂಡ ದೇವಸ್ಥಾನದಲ್ಲಿ.
ಅವ್ರಿಗೆ ಏನು ಬೇಕೋ ಮೂಲಭೂತ ಸೌಕರ್ಯಗಳು ಪ್ರತಿಯೊಂದು ಕ್ಷೇತ್ರದ ಕಡೆಯಿಂದ ಕೊಡ್ತೀರಿ.
ಇಷ್ಟೊತ್ತವರೆಗೂ ನಮ್ ಜೊತೆಯಲ್ಲಿದ್ದು ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರು.
ನಮಸ್ಕಾರ.